ಸಾಂಪ್ರದಾಯಿಕ ಪೂಜೆ, ಪುಷ್ಪಾರ್ಚನೆ, ಚಂಡೆಮೇಳ, ವೀರಗಾಸೆ ಪ್ರದರ್ಶನ, ತಮಟೆ ವಾದನ, ಗಾಂಭೀರ್ಯದಲ್ಲಿ ಹೆಜ್ಜೆ ಹಾಕುತ್ತಿರುವ ಗಜಪಡೆ. ಈ ದೃಶ್ಯ ಕಂಡು ಬಂದಿದ್ದು ಗಜಪಯಣದಲ್ಲಿ.
ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಮುನ್ನುಡಿ ಬರೆಯುವ ಗಜಪಯಣ ಇಂದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ವೀರನ ಹೊಸಳ್ಳಿಯಲ್ಲಿ ಆರಂಭವಾಗ್ತಿದೆ. ಈ ಗಜಪಯಣದಲ್ಲಿ ಭಾಗವಹಿಸಿರುವ ಆನೆಗಳು ಯಾವ್ಯಾವು, ಈ ಸಾಂಪ್ರದಾಯಿಕ ಪೂಜೆ ಹೇಗೆಲ್ಲ ನಡೆಯುತ್ತೆ ಎಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ.
ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಆನೆಗಳೇ ಆಕರ್ಷಣೆ. ಗಜಪಡೆಗೆ ಪೂಜೆ ಸಲ್ಲಿಸಿ ಅರಮನೆ ನಗರಿಗೆ ಆಹ್ವಾನಿಸಿದ ನಂತರವೇ ಉತ್ಸವವು ಕಳೆಗಟ್ಟುತ್ತದೆ. ಪ್ರತಿ ವರ್ಷವೂ ದಸರೆಗೆ ಒಂದೆರಡು ತಿಂಗಳು ಮುಂಚೆಯೇ ಕಾಡಿನಿಂದ ನಾಡಿಗೆ ಗಜಪಡೆಯನ್ನು ಕರೆತರಲಾಗುತ್ತದೆ. ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿ ಹೊರುತ್ತಿರುವ ಅಭಿಮನ್ಯು ಸೇರಿ 9 ಆನೆಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಚ್.ಸಿ. ಮಹದೇವಪ್ಪ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಬೆಳಗ್ಗೆ 10:40ಕ್ಕೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ಅರಮನೆ ಪುರೋಹಿತ ಪ್ರಹ್ಲಾದ್ ರಾವ್ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ನಡೆಯಿತು. ಆನೆಗಳಿಗೆ ಪಂಚಫಲ, ಕಡುಬು, ಚಕ್ಕುಲಿ, ನಿಪ್ಪಟ್ಟು, ಹೋಳಿಗೆ, ಬೆಲ್ಲ, ಕಬ್ಬು, ಕಲ್ಲು ಸಕ್ಕರೆ, ಮೋದಕ ನೈವೇದ್ಯ ನೀಡಿ ಷೋಡಶೋಪಚಾರ ಪೂಜೆ ಮಾಡಲಾಯಿತು. ಮಂಗಳಾರತಿ ಬೆಳಗಲಾಯಿತು. ಗಣಪತಿ ಅರ್ಚನೆ ಜೊತೆ ವನದೇವತೆ ಚಾಮುಂಡೇಶ್ವರಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು.
ಏನು ಬರುವ ಅಕ್ಟೋಬರ್ 12ನೇ ತಾರೀಕಿಗೆ ದಸರಾ ಮಹೋತ್ಸವ ಆಚರಿಸಲಾಗ್ತಾ ಇದೆ. ಈ ಮಹೋತ್ಸವದ ಅತ್ಯಂತ ಪ್ರಮುಖವಾದಂಥ ಆಕರ್ಷಣೆ ಅಂತ ಹೇಳಿದ್ರೆ ಜಂಬೂ ಸವಾರಿ. ಜಂಬೂ ಸವಾರಿ ಬಿಟ್ಟರೆ ದಸರಾ ಮಹೋತ್ಸವ ಆಗೋದಿಲ್ಲ. ಆ ಜಂಬೂ ಸವಾರಿಗೆ ಇವತ್ತು ಇಲ್ಲಿ ನಮ್ಮ ಅರಣ್ಯ ಇಲಾಖೆ ವತಿಯಿಂದ 9 ಆನೆಗಳು, ಒಟ್ಟಾಗಿ 14 ಆನೆಗಳನ್ನು ಈ ಜಂಬೂ ಸವಾರಿಯಲ್ಲಿ ಭಾಗವಹಿಸಲಿಕ್ಕೆ ಆಯ್ಕೆ ಮಾಡಲಾಗಿದೆ.
ಗಜಪಡೆಯಲ್ಲಿ ಮತ್ತಿಗೋಡು ಆನೆ ಶಿಬಿರದ ಅಭಿಮನ್ಯು ಜೊತೆಗೆ ತನ್ನದೇ ಶಿಬಿರದ ಭೀಮಾ, ಇದೇ ಮೊದಲ ಬಾರಿಗೆ ದಸರೆಯಲ್ಲಿ ಪಾಲ್ಗೊಳ್ಳುತ್ತಿರುವ 38 ವರ್ಷದ ಏಕಲವ್ಯ, ರಾಮಪುರ ಆನೆ ಶಿಬಿರದ ರೋಹಿತ್, ದೊಡ್ಡ ಹರವೆ ಆನೆ ಶಿಬಿರದ ಲಕ್ಷ್ಮಿ, ವರಲಕ್ಷ್ಮಿ, ಕೊಡಗು ಜಿಲ್ಲೆಯ ದುಬಾರೆ ಶಿಬಿರದ ಧನಂಜಯ, ಗೋಪಿ, ಕಂಜನ್ ಹೆಜ್ಜೆ ಹಾಕಿದವು. ಬಣ್ಣ ಮತ್ತು ಹೂಗಳಿಂದ ಅಲಂಕೃತಗೊಂಡಿದ್ದ ಆನೆಗಳನ್ನು ನೋಡಲು ಸುತ್ತಮುತ್ತಲ ಹಾಡಿ ನಿವಾಸಿಗಳು, ಗ್ರಾಮಸ್ಥರು ಜಮಾಯಿಸಿದರು. ಜನಜಾತ್ರೆಯೇ ಸೇರಿತು.
ಪೂಜೆ ನಂತರ ಸ್ವಲ್ಪ ದೂರದವರೆಗೆ ಆನೆಗಳನ್ನು ನಡೆಸಿಕೊಂಡು ಬರಲಾಯಿತು. ಮಹಿಳೆಯರು ಆನೆಗಳಿಗೆ ಪೂರ್ಣಕುಂಭ ಸ್ವಾಗತವನ್ನು ಕೋರಿದರು. ಜಾನಪದ ಕಲಾತಂಡಗಳು ಮೆರುಗು ಹೆಚ್ಚಿಸಿದವು. ಪುಟ್ಟಸ್ವಾಮಿ ಮತ್ತು ತಂಡದಿಂದ ಕಂಸಾಳೆ, ಶಿವಕುಮಾರ್ ಮತ್ತು ತಂಡದ ಡೊಳ್ಳು ಕುಣಿತ. ಪುನೀತ್ ಕುಮಾರ್ ಕೀರ್ತನಾ ನೇತೃತ್ವದ ಪೂಜಾ ಕುಣಿತ ಗಮನ ಸೆಳೆದವು. ವೀರಭದ್ರನ ವೇಷಧಾರಿಗಳಾಗಿದ್ದ ಗದ್ದಿಗೆಯ ತಿಮ್ಮಯ್ಯ, ಬಸವಣ್ಣ, ವಿಜಿ, ಲಿಂಗರಾಜ್ ವೀರಗಾಸೆ ಪ್ರದರ್ಶಿಸಿದರು. ಚಂಡೆಮೇಳ, ತಮಟೆ, ನಾದಸ್ವರ ಕಲಾವಿದರ ಸಂಗೀತ ರಂಗನ್ನು ಹೆಚ್ಚಿಸಿತು. ಹೀಗೆ ಆನೆಗಳನ್ನು ಸ್ವಲ್ಪ ದೂರ ನಡೆಸಿದ ನಂತರ ಲಾರಿಯಲ್ಲಿ ಮೈಸೂರಿಗೆ ಕರೆತರಲಾಗುತ್ತದೆ.